ನಾವು ಇವತ್ತು ಹೋಗ್ತಾ ಇರೋದು Kadlekay parisheಗೆ. ಒಂದು ವಾರ ಬರಲ್ಲ ಅಂತ ನಮ್ಮ ಮನೆಗೆ. ನೆಕ್ಸ್ಟ್ ಡೇನೆ ಬಂದ್ಬಿಟ್ಟ. ನಮ್ಮ ಮೂರ್ ಜನನ ಕಾವಲು ಕಾಯೋ ಒಬ್ಬ ವ್ಯಕ್ತಿ, ಅವನೊಂಥರ ಘಟೋದ್ಗಜ ಇದ್ದಂಗೆ. ಮತ್ತೆ ಬಿಟ್ರು ಮತ್ತೆ ಬಿಟ್ರು.
ಬೀಜ
ಎಂತ ಬೀಜ ಜನಗಳನ್ನ ನೋಡ್ಬಿಟ್ಟು ಬಾಯ್ಸ್ ಎಲ್ಲ ಶಾಕ್ ಆಗ್ಬಿಟ್ಟವ್ರೆ. ಹಾಯ್ ಹಾಯ್, ಚೆನ್ನಾಗಿದ್ರಾ? ಹಾಯ್ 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 ಹಾಯ್, ಚೆನ್ನಾಗಿದ್ರ ಚೆನ್ನಾಗಿದ್ರ? ಆಯ್ತು. ಹಾಯ್ ಹಲೋ ನಮಸ್ತೆ guys, welcome back to new vlog. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವಾಗ ನಾವು ಮನೆಯಿಂದ ಓಡ್ತಾ ಇದೀವಿ. ಎಲ್ಲಿಗೆ ಅಂದ್ರೆ ನಾವು ಇವತ್ತು ಹೋಗ್ತಾ ಇರೋದು Kadlekay parisheಗೆ. ಸೊ ನಾವು ಇವತ್ತು Kadlekay parishe ಹೋಗ್ತಿರೋದು. ಯಾರ್ಯಾರು ಹೋಗ್ತಾ ಇದೀವಿ ಅಂದ್ರೆ ನಮ್ ಜೊತೆಗೆ ಆಸ್ it is ನಮ್ ಡ್ರೈವರ್ ಸುವೆಲ್. ಗೈಸ್, ಇನ್ನೊಂದು ಹೇಳೋದೇ ಮರ್ತೋಗ್ಬಿಟ್ಟಿದ್ದೆ. ನಾನು ಮಿನಿ ಬ್ಲಾಗ್ ಅಲ್ಲಿ ನಿಮ್ಮೆಲ್ರಿಗೂ ಇನ್ಫಾರ್ಮ್ ಮಾಡಿದ್ದೆ ಒಂದು ವಾರ ಬರಲ್ಲ ಅಂತ ನಮ್ಮ ಮನೆಗೆ. ನೆಕ್ಸ್ಟ್ ಡೇನೆ ಬಂದ್ಬಿಟ್ಟ.
ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ಇವಾಗ Kadlekay parishe ಹೋಗ್ತಾ ಇದೀವಿ. ಅಂಡ್ ಹೋದ ವರ್ಷ ಹೋಗಿದ್ದೆ ಒಟ್ಟ Kadlekay parisheಗೆ. ಇರಿ ಒಂದು ನಿಮಿಷ, ನಾನು ಮೌಂಟ್ ಎವರೆಸ್ಟ್ ದಾಟ್ಬಿಡ್ತೀನಿ. ಆ ಮೌಂಟ್ ಎವರೆಸ್ಟ್ ದಾಟೋದೇ ಒಂದಿರೋದು. ಅಂಡ್ ಇವಾಗ ಏನಂದ್ರೆ Kadlekay parisheಗೆ ನಾವು ಮೂರು ಜನ ಜೊತೆಗೆ ತೇಜಸ್ ಪ್ರೋ ಕೂಡ ಬರಬೇಕಿತ್ತು. ಬಟ್ ಅವ್ರದ್ದೇನೋ ಫಿಫ್ಟಿ ಫಿಫ್ಟಿ ಇದ್ದಾರೆ. ಅಂಡ್ ಇನ್ನೊಬ್ರು ಕ್ರಿಯೇಟರ್ ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ನೋಡೋಣ, ಬಂದಾಗ ಅವ್ರನ್ನ ತೋರಿಸ್ತೀನಿ. ಅಂಡ್ ಇವಾಗ ಹೋಗ್ತಾ ಇದೀವಿ. ನಾನು ಹೋದ ವರ್ಷ ಹೋಗಿದ್ದು Kadlekay parisheಗೆ ವರ್ಷಕ್ಕೆ ಒಂದೇ ಸಲ ಮಾಡೋದು. ಹೋದ ವರ್ಷ ಹೋಗೋದಕ್ಕೂ ಈ ವರ್ಷ ಹೋಗೋದಕ್ಕೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ. ಏನ್ ನೋಡೋಣ ಹೆಂಗಿರುತ್ತೆ ಸಿಚುವೇಶನ್ ಅಲ್ಲಿ ಹೆಂಗಿರುತ್ತೆ ಅಂತ ನೋಡ್ಬಿಟ್ಟು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಅಂಡ್ let's go, ಇವಾಗ ಹೋಗುವ. Kadlekay parisheಲಂತೂ ಹೆಂಗಿದ್ರು ಸುಮಾರು ಜನ ಇರ್ತಾರೆ. ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಅಷ್ಟೊಂದು ಜನ ಇರೋ ಮಧ್ಯದಲ್ಲಿ ವ್ಲಾಗ್ ಮಾಡಿಲ್ಲ. ಹೋದ ವರ್ಷ ಮಾಡಿದ್ದೆ, ಅದು ಕೂಡ ಒಂದು ಇಕ್ಕಟ್ಟಲ್ಲಿ ಅನ್ಕಂಫರ್ಟಬಲ್ ಆಗಿ ಮಾಡಿದ್ದೆ. ಅಂಡ್ ಏನಂದ್ರೆ ಅವರಿಬ್ರು ಕ್ರಿಯೇಟರ್ಸ್ ಬಂದ್ರೆ ಇನ್ನೂ ಮಜವಾಗಿರುತ್ತೆ. ಸೊ that ಇನ್ನೂ ಮಾತಾಡೋಕೆ <laughs> ಇನ್ನೂ ಅಭ್ಯಾಸ ಆಗ್ಬೋದು. ಸೊ ಇನ್ನೂ ಲೈಕ್ ಕಾನ್ಫಿಡೆನ್ಸ್ ಬರುತ್ತೆ, ಜಾಸ್ತಿ ಜನ ಇದ್ದಷ್ಟು ಕಾನ್ಫಿಡೆನ್ಸ್ ಬರುತ್ತಲ್ಲ, ಅದಕ್ಕೋಸ್ಕರ ಅವರಿಬ್ರು ಬರಲಿ ಅಂತ ಅನ್ಕೋತೀನಿ. ಇಲ್ಲಾಂದ್ರೆ ನಮ್ಮ ಬಾಯ್ಸ್ ಜೊತೆನೆ ನಾನು ಮಾತಾಡ್ಕೊಂಡು ಹೋಗ್ಬೇಕಾಗುತ್ತೆ. ನೋಡೋಣ ಸಿಚುವೇಶನ್ ಹೆಂಗಿರುತ್ತೆ, ಹಂಗೆ ತಕ್ಕನಂಗೆ ವ್ಲಾಗ್ ಮಾಡೋದೇ ಒಟ್ಟಿನಲ್ಲಿ. ಬಟ್ ಒಂದು ಪ್ರಾಕ್ಟೀಸ್ ಆಗಬೇಕಲ್ಲ, ಸೊ ನೆಕ್ಸ್ಟ್ ಮಂತಿಂದ ಇನ್ನೊಂದಿನ ನೆಕ್ಸ್ಟ್ ಸ್ಟೆಪ್ ತಗೋತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. Let's see, let's go ಹೋಗುವ. ಗೈಸ್ ಏನ್ ಗೊತ್ತಾ, ಇನ್ನೊಂದು ನಾನು ಅಷ್ಟು ಜನ ಹೆಸರು ಹೇಳ್ದೆ, ಇನ್ನೊಬ್ಬರು ನಮ್ಮ ಜೊತೆ ಜಾಯ್ನ್ ಆಗ್ತವ್ರೆ. ನಮ್ಮ ಮೂರ್ ಜನನ ಕಾವಲು ಕಾಯೋ ಒಬ್ಬ ವ್ಯಕ್ತಿ ನಮ್ಮನ್ನ ಲೈಕ್ ಅವನೊಂಥರ ಘಟೋದ್ಗಜ ಇದ್ದಂಗೆ. ಆಮೇಲೆ ನಮ್ಮ ಫ್ರೆಂಡ್ ಗಾಡಿ ಇದ್ದಂಗೆ, ಬಾಡಿ ಗಾರ್ಡ್ ಅಲ್ಲ, ನಮ್ಮೆಲ್ಲರದ್ದು ಫ್ರೆಂಡ್ಸ್ ಗಾಡಿ ಇದ್ದಂಗೆ. ನೋಡಿ ಅಣ್ಣ ನಮಸ್ಕಾರ. ಗೈಸ್ ಸೈ ಸೈಕಾಗಿ ಬಂದವನೇ ನೋಡಲಿ, ನೋಡ್ ಕಲಿಯೋ, ನೋಡಲಿ ನೋಡ ಮರಿ.
ಇವ್ನ ಅಲೋ ಮಾಡೋದಂಗ ನಮ್ಮ ಹತ್ರ ಯಾರು ಬರಕ್ ಸಾಧ್ಯನೇ ಇಲ್ಲ.
ನೋಡ ಹೆಂಗಿರುತ್ತೆ ಅಂತ, ಮಜವಾಗಿರುತ್ತೆ ಮಾತ್ರ. ಇನ್ನೂ ಇಬ್ರು ಬರ್ಬೇಕು, let's see, ಅವ್ರು ಬಂದ್ರೆ ಇನ್ನೂ ಒಳ್ಳೆ ಮಜಾ ಇರುತ್ತೆ. ಇವಾಗ ಇಷ್ಟು ಜನ ಹೋಗ್ತಾ ಇದೀವಿ, ನಾಲ್ಕು ಜನ ಹೋಗ್ತಾ ಇದೀವಿ. Let's guys ಹೋಗುವ.
ಗೈಸ್, ಗಾಡಿನ ಸೀದಾ ಗುಂಡಿಗೆ ಬಿಟ್ಬಿಡೋದು ಅಣ್ಣ. ಅವನ್ ಜೀವ ಬಾಯಿಗೆ ಬಂದಿತ್ತು ಈಗ. ಇಲ್ಲಿ ನೋಡಿ, ಮತ್ತೆ ಬಿಟ್ರು ಮತ್ತೆ ಬಿಟ್ರು ಮತ್ತೆ ಬಿಟ್ರು ಮತ್ತೆ ಬಿಟ್ರು ಮತ್ತೆ ಬಿಟ್ರು, ಗುಂಡಿಗೆ ಮತ್ತೆ ಬಿಟ್ರು. ಇಡಿಸ್ ವೆಲ್, ಎಳಿ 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 ಎಳಿರಿ ಎಳಿರಿ, ಕಮಾನ್, ಕ್ರೇಜಿ ಕ್ರೇಜಿ, ಬರ್ಲಿ ಬರ್ಲಿ, ಇನ್ನೊಂಚೂರು ಪ್ರಯತ್ನ ಬರ್ಲಿ. ಸೀದಾ ಒಳೊಳಗೆ ಬಿಟ್ಬಿಡ್ತಾರೆ ಗುರು. ಓಕೆ ಗೈಸ್, ಈಗ ಜಸ್ಟ್ ಈಗ ಜಸ್ಟ್ ರೀಚ್ ಆದೆ. ಅಂಡ್ ಇಲ್ಲಿ ನೋಡಿ, ಹೆಲ್ಮೆಟ್ಗೆ ಒಂದು ಥ್ರೆಡ್ ಇಲ್ಲ, ಅದಕ್ಕೋಸ್ಕರನೇ ನಮ್ದೊಂದು ಟವಲ್ ಇತ್ತು, ಅದನ್ನ ಹಾಕ್ಬಿಟ್ಟು ಒಳಗೆ ಹಾಕ್ಬಿಟ್ಟಿದೀವಿ. ಇದು ಕತೆ. ಅಯ್ಯೋ ನೋಡಿದ್ರೆ ಗುಂಡೊಳಗೆ ಬಿಡ್ತಾನೆ, ಇಲ್ಲಿ ನೋಡ್ರೆ ಟವಲ್ ಕಟ್ಬಿಟ್ಟವ್ರೆ. Let's go, ಒಳಗೆ ನೋಡೋಣ ಹೆಂಗಿರುತ್ತಂತ. ಹಾಯ್ ಹೇಳ್ಬಿಡಿ ಒಂದು ಬ್ಲಾಗ್ಗೆ, ನೀವೊಂದು ಹಾಯ್ ಹೇಳಿ. ಬ್ರೋ, ಇದು ಈ ತರ ಕ್ಯಾಮ್ರಾ ನೋಡ್ತಿದ್ರೆ ನಮ್ಮ ಇವನ್ ನೆನಪಾಯ್ತನ್ ಬ್ರೋ. ಕೆಳಗಡೆಯಿಂದ ಕೆಳಗಡೆಯಿಂದ ಹಿಡಿತಾನೆ, ಮಲ್ಕೊಂಡೆಲ್ಲ ಹಿಡಿತಾನೆ ಬ್ರೋ ಅವನು. Thank you bro, thank you thank you thank you, bye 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 bro bye. Kadlekay parishe ನೋಡಿ ಎಂಜಾಯ್ ಮಾಡಿ. ಬನ್ನಿ ಗೈಸ್, ಈಗ ಹೋಗುವ. ಓಹೋ, ಏನೋ ಇಷ್ಟೊಂದು ಜನ ಅವರೇ. ಸ್ಪೆಕ್ಸ್ ಹಾಕೊಳ್ಳ ನೀನು, ಏ ನೀ ಸ್ಪೆಕ್ಸ್ ಹಾಕೊಳ್ಳ ನೀನು, ಏ ನೀ ಸ್ಪೆಕ್ಸ್ ಹಾಕೊಳ್ಳ ನೀನು. ಗೈಸ್, ಒಂದ್ ವಿಷಯ ಹೇಳ್ತೀನಿ, ಒಂದ್ ವಿಷಯ ಹೇಳ್ತೀನಿ, ನಮ್ಮ ನಾಲ್ಕು ಜನದಲ್ಲಿ ಸಖತ್ತ ಕಾಣ್ತಿರೋದಂದ್ರೆ ಇವನೊಬ್ನೇ.
ಹೀರೋ
ಹೀರೋ ತರ ಬಂದ ಮಾತ್ರ ಕ್ರೇಜಿಯಾಗಿ.
ಹೀರೋ ಬರ್ಗರ್ನಳ್ಳಿ
ಇವನು ಇಲ್ಲ, ನಾನು ಇಲ್ಲ, ಇವನು ಇಲ್ಲ, ಮೂರ್ ಜನನೂ ಇಲ್ಲ. ಈ ಸಲ ಇಲ್ಲಿಂದಾನೆ ಬ್ಯಾರಿಗೇಟ್ ಹಾಕ್ಬಿಟ್ಟವ್ರೆ. ಒಂಚೂರು ಮುಂದೆ ಹಾಕ್ತಿದ್ರು ಬ್ಯಾರಿಗೇಟು, ಈ ಸಲ ಇಲ್ಲಿಂದಾನೆ ಹಾಕ್ಬಿಟ್ಟವ್ರೆ. ನಾನು ಎಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೆ ಅಂದ್ರೆ ಅಲ್ಲಿ ಮಾಡಿದ್ದೆ. ಅಲ್ಲಿ ಹೋದ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ತೋರಿಸ್ತೀನಿ ಬನ್ನಿ. ಅಲ್ಲಿ ಹಾಕಿದ್ರು ಬ್ಯಾರಿಗೇಟು, ಈ ಸಲ ಇಲ್ಲೇ ಹಾಕ್ಬಿಟ್ಟವ್ರು ಬ್ಯಾರಿಗೇಟ್ನ. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೆ, ಇಲ್ಲಿ ಬ್ಯಾರಿಗೇಟ್ ಹಾಕಿದ್ರು, ಇವಾಗ ಅಲ್ಲಿ ಬ್ಯಾರಿಗೇಟ್ ಹಾಕೋರೆ. ಜನ ನೋಡಿ ಇಲ್ಲಿಂದಾನೆ ಸ್ಟಾರ್ಟ್ ಆಗ್ಬಿಟ್ಟವ್ರೆ. ಓ, ಇಲ್ಲೂ ಬ್ಯಾರಿಗೇಟ್ ಹಾಕೋರು, ಒಟ್ನಲ್ಲಿ ಲೈಟ್ ಹಾಕೋರೆ, ಪಾರ್ಕಿಂಗ್ ಬರ್ತಾ ಇಲ್ಲ. ಇಲ್ಲಿಂದ ನಾವು ಜಸ್ಟ್ ಒಂದೊಂದೇ ಹೆಜ್ಜೆನೆ ಇಟ್ಕೊಂಡು ಹೋಗ್ಬೇಕು, ಒಂದೊಂದೇ ಹೆಜ್ಜೆ. ಅಷ್ಟು ಜನ ಇದ್ದಾರೆ, ನೋಡೋಣ ಎಷ್ಟು ಜನ ಬಂದಿರ್ಬೋದು ಅಂತ. ಇವತ್ತು Kadlekay parishe ಏನೇ ಕೇಳಿಸಿದ್ರು, ನಾವು ಏನೇ ಕೇಳಿದ್ರು ನಮ್ಮ ಬಾಸ್ ಇವತ್ತು ಸ್ಪಾನ್ಸರ್ ಮಾಡ್ತಾರೆ. ಇವತ್ತು ಏನೇನ್ ಕೊಡಿಸ್ತೀವಿ ಅಂತ ಹೇಳ್ಬಿಡು, ನಾವು ಒಂದ್ ಸ್ವಲ್ಪ ನೋಟ್ ಹಾಕೊಂಡ್ಬಿಡ್ತೀವಿ. ಬೀಜ ಬೀಜ ಎಂತ ಬೀಜ? ಯಪ್ಪ ದೇವ್ರೆ, ಅದನ್ನ ಸ್ಪಷ್ಟತೆಯಿಂದ ಹೇಳ್ಬೇಕು Kadlekay ಬೀಜ ಅಂತ. ನೋಡಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ಬೀಜ ಅನ್ಬಿಟ್ಟು ಯಪ್ಪ. ಅವರವರ ವಸ್ತುಗಳಿಗೆ ಅವರವರೇ ಜವಾಬ್ದಾರಿಗಳಪ್ಪ, ಹೇಳ್ಬಿಟ್ಟಿದ್ದೀನಿ. ಹಾ, ಡನ್ ಡನ್ ಡನ್. ಅವಾಗ ಅವಾಗ ಅವಾಗಿಲ್ಲ ಗೈಸ್, ಅವನೇನಾದ್ರೂ ಈ ಸ್ಪೆಕ್ಸ್ ಏನಾದ್ರು ಪೂರ್ತಿ ಹಾಕೊಂಡ್ರೆ ಕೊಡಿಸ್ತೀನಿ.
ಇವತ್ತು ಫುಲ್ಲು.
ಅವಾಗ ಅವಾಗಿಲ್ಲ, ಇಲ್ಲಿಂದ ಪೂರ್ತಿ ಹಾಕೊಂಡು ಹೋಗ್ಬೇಕು. ಹೇಳ್ಬಿಡ್ ಬೇಗ.
ಎಷ್ಟು ಎಷ್ಟು
ಅಣ್ಣ, ನೀನ್ ಹಾಕಿರೋ ಸ್ಪೆಕ್ಸು. ಹಾ ಹಾ ಹೌದು. ಹಾ, ನೀನು ನಮ್ ನೋಡಿದ ತಕ್ಷಣ ರೇಟ್ ಹೇಳ್ಬಿಟ್ಟ ಜನ ಜಾಸ್ತಿ.
ಫಿಫ್ಟಿಯಿಂದ one twenty direct.
Direct fifty one twenty ಹಾಕ್ಬಿಟ್ಟವ್ರೆ. ತಗೊಂಡ್ರೆ ಹೇಳೋ ಮರಿ, ಹಾಕೋತಿಯ ಪಕ್ಕ? ಹಾಕ್ಸ್ ಹಾಕೊಳ್ಳ ಶಿಷ್ಯ, ನಿಜ ಹಾಕ್ಸು ಬೈ, ಕೊಡು ಬೈ, ಅದೊಂದ್ ಕಳಿ ಕೊಡು ಬೈ. ಹಾ ಓ ಶಿಷ್ಯ ಹಾಕೊಳ್ಳು, ಐವತ್ತು ಮಾತಾಡು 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 ಮಾತಾಡು.
ಬಂತು ಬಂತು ಕಲೆ ಬಂತು.
ನಾನು ದೇವ್ರಾಣೆ ಹೇಳ್ತೀನಿ, ತಗೊಂಡಾದ್ಮೇಲೆ ಹಾಕೊಂಡಿಲ್ಲ ಅಂದ್ರೆ ಮುಗೀತ್ ನಿನ್ ಕತೆ. ಸರಿ, ನಾನು ಹೇಳೋ ಮೂಮೆಂಟ್ಗೆ ಹಾಕ್ಬೇಕು. ಹಾ, ಮಾತಾಡು, ನನ್ಗೇನ್ ಹೇಳ್ತೀಯ? ಗೈಸ್, ನಾವು ಅಲ್ಲಿ ಸ್ಪೆಕ್ಸ್ ಏನಕ್ಕೆ ತಗೊಂಡಿಲ್ಲ ಅಂದ್ರೆ ಅವ್ನು ನನ್ನ ಬಜೆಟ್ ಕೂತ್ಕೊಂಡಿಲ್ಲ, ಅದಕ್ಕೆ ತಗೊಳ್ಳಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಮುಂದೆ ಹೋಗ್ತಾ ಹೋಗ್ತಾ ಈ ಪಿಗರ್ಗೆ ಹಾಕ್ಸೋಣ ಇದು. ನಾವು ಮನೆಗೆ ಹೋಗೋಷ್ಟಲ್ಲಿ ಪಕ್ಕ ನೈಟ್ ಆಗುತ್ತೆ. ಜನ ನೋಡಿ, ಇನ್ನು ಹೋಗ್ತಾನೆ ಇದೀವಿ. ಒಂದೊಂದೇ ಮೆಟ್ಲು ಹತ್ತದಂಗೆ ಒಂದೊಂದೇ ಮೆಟ್ಲು ಹತ್ತದಂಗೆ ಗುಂಪಲ್ಲಿ ಗುಂಪಲ್ಲಿ ಹೋಗ್ತಾ ಇದ್ದೀನಿ ನಾನಂತೂ. Hi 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 hi. ಅಷ್ಟೆಲ್ಲ ಟ್ರೈಲರ್ ಇದ್ದಿದ್ದು, ಈ ಕಡೆ ಪಿಕ್ಚರು. ಇಲ್ಲಿಂದ ನಾವು ಅಲ್ಲಿಗೆ ಹೋಗ್ಬೇಕಂದ್ರೆ ಕತೆ ಮುಗೀತು. ಜನಗಳನ್ನ ನೋಡ್ಬಿಟ್ಟು ಬಾಯ್ಸ್ ಎಲ್ಲ ಶಾಕ್ ಆಗ್ಬಿಟ್ಟವ್ರೆ. ಏನ್ ಮಾಡ್ತಾರೋ ಗೊತ್ತಿಲ್ಲ ನನ್ಗಂತೂ. Same shirt same shirt same shirt. Zudio Zudio boys ಏನು ಮಾಡಕ್ಕಾಗಲ್ಲ. ಕ್ರೇಜಿ. ಹೇಳಿ ಹಾಯ್ ಹೇಳಿ ವ್ಲಾಗ್ ಒಂದು. ಗೈಸ್, ನಮ್ಮ ಹುಡುಗರು ಬಿಟ್ಟು ಹೋಗ್ಬಿಟ್ರು ನಾನು. Thank you thank you bye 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 thank you thank you. ಗುಂಪಲ್ಲಿ ಹೋಗಬಹುದು, ನಾವು ಆ ಕಡೆ ಹೋಗ್ಬೋದಿತ್ತಲೇ. ಮುಂದಕ್ಕೆ ಹೋಗಿ ಅಂತ ಹೇಳ್ತಿರೋ ಏಕೈಕ ಹುಡುಗಿ ಯಾರು ಗೊತ್ತಾ? ಈ ಪಾಪು ಒಬ್ರು. ಈ ಕಡೆಯಿಂದ ಹೋಗಕ್ಕಾಗಲ್ಲ ಅಂದ್ಬಿಟ್ಟು ವಾಪಸ್ಸು ನಾವು ಈ ಕಡೆ ಹೋಗ್ಬಿಟ್ಟು ಇಲ್ಲಿಂದ ಬರೋಣ ಅಂತ ಅನ್ಕೊಂಡಿದೀವಿ. ನೋಡಿ ಅಲ್ಲೆಲ್ಲ ಎಷ್ಟು ರಶ್ ಕಮ್ಮಿ ಇದೆ, ಅದೇ ಬೆಸ್ಟ್. ನೋಡಿದ್ರಾ ನೋಡಿ? ಹಾ, ಓಕೆ ಓಕೆ ಡನ್ ಡನ್, ಬನ್ನಿ ಬನ್ನಿ. ಆ ರೋಡಲ್ಲಿ ಹೋಗ್ತಾ ಇದ್ವಿ, ಇವಾಗ ಈ ರೋಡಲ್ಲಿ ಹೋಗ್ತಾ ಇದೀವಿ. ಪರವಾಗಿಲ್ಲ, ಕಂಪೇರ್ ಟು ಆ ರೋಡ್ ಈ ರೋಡೇ ಬೆಸ್ಟ್ ಅನ್ಸ್ತೈತೆ ನನ್ಗಂತೂ. ಈ ರಶ್ ಅಲ್ಲಿ ದೇವ್ರಾಣೆ ಭವಿತನ್ ಕರ್ಕೊ ಬಂದಿದ್ರೆ ಆಗ್ತಾನೆ ಇರ್ಲಿಲ್ಲ ಅನ್ಕೊಳ್ಳಿ. ಅಷ್ಟು ರಶ್, ಭವಿತನ್ ಕರ್ಕೊ ಬಂದಿದ್ರೆ ಮುಗಿದ್ ಕತೆ. Hi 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 bro, ಇರಿ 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 ಪಾಪ ಇರಿ. ಮೇಲ್ಗಡೆಯಿಂದ ಮಾಡೋಣ. ಹಾಯ್ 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 ಹಾಯ್, ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ? ಹಾಗೆ ಹಾ ಆಯ್ತು ಆಯ್ತು ಬ್ರೋ, ಎಲ್ಲ ಎಲ್ಲ ಜೋಶಲ್ಲ ಹೊರಟ್ರೆ ಹುಡುಗರು ಹುಡುಗರೆಲ್ಲ.
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ. ಮುಂಜಾನೆ ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನೂ ಸುಳಿವನು ನೀಡಿ. ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ.
ಜನ ನೋಡಿ ಗೈಸ್, ಎಷ್ಟು ಜನ ಅವ್ರೆ.
ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ ಶುರುವಾಗಿದೆ ಹೊಸ ಪಯಣ.
ಕ್ರೇಜಿ ಮೂಮೆಂಟ್ ಅಂದ್ರೆ ಏನ್ ಗೊತ್ತಾ, ಅವ್ರು ನನ್ನೇ ಕರೀತಾರೆ.
ಹಾಯ್ ಹಾಯ್, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಯ್ ಹಾಯ್.
ಮನಸಾರೆ ಮನಸೋತಿದೆ
ನೀವೊಬ್ರೇ ಅನ್ಸುತ್ತೆ ನನ್ನ ನೀವು ಕ್ರೇಜಿ. ಹೌದು, ಇವ್ರು ಇವರೇ, ಇವ್ರೊಬ್ರೇ.
ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ ಬಾನಾಚೆಗೆ
Bye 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 bye. Hi ಹೇಳಿ.
ಹೊಸ ತಿರುವೊಂದು ಇರುವಂತೆ ನನಗಾಗಿ.
Thank you. ಹಾ, nice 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 to meet you. Bye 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 bye. ಏನ್ ಜನ ಗುರು, ಅಪ್ಪ ಸ್ವಾಮಿ, ಸಿಕ್ಕಾಪಟ್ಟೆ ಜನ ಮಾತ್ರ. ಇದೊಂದೇ ಜಾಗ ನೆಮ್ಮದಿಯಾಗಿ ನಿಲ್ಲಕ್ಕೆ, ರೆಸ್ಟ್ ಮಾಡಕ್ಕೆ ಸಿಕ್ಕಿರೋ ಜಾಗ ಇದು. ಆ ಗ್ಯಾಪ್ ಅಲ್ಲಿ ಪೋಸ್ಟ್ ಮಾಡ್ಕೋತಾನೆ ವಿಡಿಯೋನ. ಅಲ್ಲಿ ನೋಡೋಣ, ಕುದುರೆ ಮರಿ ಐತೆ ನೋಡಲ್ಲಿ. ಅಲ್ಲ, ಅವ್ರ ಆಂಟಿ ಕೂತವ್ರೆ. ವಿಡಿಯೋ ಪೋಸ್ಟ್ ಮಾಡೋಕ್ಕಾಯ್ತಿಲ್ಲ, ನೆಟ್ವರ್ಕ್ ಇಲ್ಲ, ಡೆಡ್ ಆಗ್ಬಿಟ್ಟೈತೆ net. Thank you thank you. Hi ಹೇಳ್ಬಿಡಿ ಒಂದು ಬ್ಲಾಗ್ಗೆ. ಈ ಸೈಡಲ್ಲಿ ಹಾಕಿರೋ ಅಂಗಡಿಗಳಿಗೆ ಮಾತ್ರ ಒಳ್ಳೆ ಬಿಸ್ನೆಸ್ ಅನ್ಕೊಳ್ಳಿ. ಏನಂತ ಚಿಚ, ಹೆವಿ ಬಿಸ್ನೆಸ್ ಈ ತರ ಇರೋರ್ಗೆಲ್ಲ. ಯಾವ್ದೋ ಡಿಂಪಲ್ ಗೋವಿಂದನ ಸಿ ಹಾಕೊಂಡಿದ್ದೀನಿ. ಯಾರ್ಯಾರು ಕಳ್ತಾರೆ ಸಿ ಹಾಕೋತಾರೆ. ಅಪ್ಪ ದಾಟ್ಬಿಟ್ಟು ಬಂದೆ ಗುರು ಫೈನಲಿ. ಕಳ್ರಿ ಕಳ್ರಿ, ಸಿಯಾಕತ್ತಿರೋ ಮೊಬೈಲ್ ಅಲ್ಲಿ ಬಿಡ.
ಗುಂಪಲ್ ಗೋವಿಂದ ಅಂತ ಬಂದಿದ್ದೀನಿ. ಹೆವಿ ಅದ್ ಮಾತ್ರ. ಬಾ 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 ಬಾ. ಸದ್ಯಕ್ಕೆ ಬಚಾವಾಗ ಬಂದಿದ್ದೀನಿ. ಅಪ್ಪ, ಸದ್ಯಕ್ಕೆ ಬಚಾವಾಗ ಬಂದೆ ಮಾತ್ರ. ಇವರಿಬ್ರು ಇಲ್ಲ, ಏನೇನು ಆ ಕಡೆ ಬರ್ತಿದಾರೆ. ಅಪ್ಪ ದೇವ್ರೆ, ಒಂದು ಕುರುಕ್ಷೇತ್ರ ದಾಟ್ಬಿಟ್ಟು ಬಂದಿದ್ದೀನಿ. ವ್ಲಾಗಲ್ಲಿ ನೋಡಿರ್ತಾರೆ ಹೆಂಗಿದ್ರು. ಈ ಅಂಗಡಿಗೆ ಮೈನ್ ಹೈಲೈಟ್ ಲೈಟ್ಸ್ಗಳು. ಸರಿಯಾಗಿ ಹಾಕ್ಬಿಟ್ಟಾರ ಲೈಟ್ಗಳನ್ನ. ಜನ ಹಂಗೆ ಬಂದ್ಬಿಡ್ಬೇಕು, ಹಂಗೆ ಕರೆಕ್ಟ್ ಆಗ್ಬಿಡ್ಬೇಕು. ಕಳ್ತನ ಮಾಡಕ್ ಹೋಯ್ತಾನೆ, ಕಳ್ತನ ಮಾಡಕ್ ಹೋಯ್ತಾನೆ. ಅಪ್ಪ ಬಿಟ್ಬಿಡ್ತೀವಿ ವ್ಲಾಗಲ್ಲಿ. ಇಲ್ಲಿ ಇಲ್ಲಿ ಇಲ್ಲಿ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
Guys, thank you thank you guys. ಅವರು ವಿಡಿಯೋ ಮಾಡ್ತಾರೆ, ನಾನು ವಿಡಿಯೋ ಮಾಡ್ತೀನಿ. ನನ್ನ ನಾನು ಅವ್ರನ್ನ ತೋರಿಸ್ತೀನಿ. ಅವ್ರ ಪಾಪ ನಮ್ಮನ್ನ ತೋರಿಸ್ತಾರೆ, ನಾನು ಅವ್ರನ್ನ ತೋರಿಸ್ತೀನಿ. ಇದು ಯಾವ್ದೋ ನ್ಯೂಸ್ ಗುರು. ಲೇ ನಾನು ಯಾರು ಲೇ ನಾನು ಯಾರು ಕಡ್ಲೆಗೆ ಬರ್ಸಕ್ಕೆ ಕ್ಯಾಪ್ಚರ್ ಮಾಡಕ್ ಬಂದಾರ ಅನ್ಕೊಂಡ್ಬಿಟ್ಟೆ ನಾನು. ನ್ಯೂಸ್ ಅವರು ಅವರು ಕ್ರೇಜಿ. ಅದು ಎಕ್ಸಿಟ್ ಪಾಯಿಂಟು. ಇಲ್ಲೇ ಅಷ್ಟು ಜನ ಅವ್ರೆ. ಇನ್ ಇವಾಗ ಹೋದಂಗೆ ಗುರು ಮಾವ. ಓ, ಈ ಟೈಮಲ್ಲಿ ಗೋವಿಂದ ಬರ್ತೈತಲ್ಲಪ್ಪ ಬಾಯಲ್ಲಿ. ಅಲ್ಲಿ ಎಲ್ಲ ಜಾಗ ಇವ್ರು ಯಾರು ಹಿಂಗೋಯ್ತವ್ರೆ. ನಾನು ಅವ್ರು ಹೋಗೇ ಬಿಟ್ರಲ್ಲ ಸುಮೇಲ್. ಫೈನಲಿ ಆ ರಶ್ನ ದಾಟ್ಕೊಂಡು ಆಚೆ ಬಂದಿದ್ದೀವಿ. ನೋಡಿ ಎಷ್ಟು ಖಾಲಿ ರೋಡ್ ಐತಿ. ಇಂಥ ರೋಡಲ್ಲಿ ಇದ್ಬಿಟ್ಟಿದ್ರೆ ಆರಾಮಾಗಿ ಏನೇನು ಆಟಾಡ್ಬೋದಿತ್ತು. ಆ್ಯಂಡ್ ಇನ್ನೊಂದು, ನಾನು ಇನ್ನೂ ಪೋಸ್ಟ್ ಮಾಡ್ತಾ ಇದ್ದೀನಿ ವಿಡಿಯೋ. ವಿಡಿಯೋ ಪೋಸ್ಟೇ ಆಗ್ತಾಯಿಲ್ಲ, ನೆಟ್ವರ್ಕ್ ಸಿಗ್ತಿಲ್ಲ, ಜಾಮ್ ಗೀಮ್ ಹಾಕ್ಬಿಟ್ಟವ್ರೆ ನನ್ನ ಕತೆ. ಇಲ್ಲಿಂದ ನೋಡೋಣ ನೆಕ್ಸ್ಟ್ ಏನು ಪ್ಲಾನ್ ಅಂತ ಗೊತ್ತಿಲ್ಲ. ಹೋಗೋದೇ ಒಟ್ಟಿನಲ್ಲಿ, ಹೋಯ್ತಾ ಇರೋದೇ ಒಟ್ಟಿನಲ್ಲಿ ನುಗ್ಗೋದು. ಎಲ್ರಿಗೂ ಹೆಂಗಿದ್ರು ಹೊಟ್ಟೆ ಹಸಿತೈತೆ.
ನುಗ್ಗಣ ಮದುವೆಗೆ ನುಗ್ಗದ
ಎಲ್ರಿ ಇಲ್ಲೊಂದು ಚೌಟ್ರಿ ಐತೆ, ಹೇಳಿ ನುಗ್ಬೇಡ. ಹೆಂಗಿದ್ರು ಚೆನ್ನಾಗಿದೆ, ಡ್ರೆಸ್ ಎಲ್ಲ ಚೆನ್ನಾಗಿ ಹಾಕಿದೀವಿ ನೋಡಿ.
ಹೋಗೋಣ ನೋಡು.
ಈ ಮದ್ವೆಗೆ ನುಗ್ಗಿ ಆರಾಮಾಗಿ ಒಳ್ಳೆ ಊಟ ಮಾಡ್ಕೊಂಡ್ ಬರ್ಬೋದು, ಯಾರು ಕೇಳಲ್ಲ ಮಾತ್ರ. ಕಾಲ್ಗಳೆಲ್ಲ ನೋವು ಬರೋಕ್ ಸ್ಟಾರ್ಟ್ ಆಗ್ಬಿಟ್ಟೈತೆ. ಹೋಗ್ಬೇಕಾದ್ರೆ ಈ ಬ್ಯಾರಿಗೇಟ್ ಇಂದ ಹೋಗಿದ್ವಿ, ಇವಾಗ ಬರ್ಬೇಕಾದ್ರೆ ಈ ರೋಡಿಂದ ಬರ್ ಈ ರೋಡಿಂದ ಬರ್ತಾ ಇದೀವಿ. ಹೋಗೋದೊಂದ್ ಕಡೆ, ಬರೋದೊಂದ್ ಕಡೆ, ಅಷ್ಟೇ ನಮ್ ಕತೆ. ಫೈನಲಿ ಎಕ್ಸಿಟ್ ಆದ್ವಿ ನೋಡಿ, ಟಾಟಾ ಮಾಡ್ತಾ ಇದೀವಿ. ಅಂಡ್ ಮತ್ತೆ ನಾಳೆ ಬರಬೇಕು, ನೋಡೋಣ. ನಾಳೆ ನಮ್ಮ ಫ್ರೆಂಡ್ಸ್ ಜೊತೆ ಬರಬೇಕು. Let's see. Finally ಹನ್ನೊಂದು ಏಳು ಸಾವಿರ ಕಂಪ್ಲೀಟೆಡ್ ಫಾಲೋವರ್. ಮುಖದಲ್ಲಿ ಗೊಣ್ಣೆ, ಸಾರಿ ಸಾರಿ ಸ್ಮೈಲ್ ನೋಡಿ. ಇವಾಗ ಇದೇ ಖುಷಿಗೆ ಪಾರ್ಟಿ ಕೊಡಿಸ್ತಾನೆ, ಸರಿಯಾಗಿ ಪಾರ್ಟಿ ಕೊಡಿಸ್ತಾನೆ. ಆ ಎಲ್ಲಿ ಸ್ಟಾರ್ ಬಕ್ಸ ಇಲ್ಲ ಅಂದ್ರೆ ಯಾವ ಸುವೆಲ್ ಮೇಘನಾಸ ಇಲ್ಲ ಅಂದ್ರೆ ಎಂಪೈರಾ?
ಮಂದಿ ಮಂದಿ
ಯಾವ ನಡ್ರಿ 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 ನಡ್ರಿ. ಇವಾಗ ವಾಪಸ್ ಗಾಡಿ ಹತ್ರ ಬಂದಿದ್ದೀವಿ. ಇಲ್ಲಿಂದ ಊಟ ಮಾಡಕ್ ಹೊಡ್ಬೇಕು. ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ತಿನ್ಬೇಕಷ್ಟೇ. ಸಖತ್ ಜನ. ಯೋ ಯೋ ನಾವು ಬಂದಿದ್ದ ಟೈಮು ಅಥವಾ ನಾವು ಬಂದಿದ್ದ ಟೈಮು ಇಲ್ಲ, ನಾವು ಬಂದಿದ್ದ ದಿನನೋ ಫುಲ್ಲು ರಶ್ ಒಟ್ನಲ್ಲಿ, ಹೆವಿ ರಶ್ಶು.
ಟೈಮು ದಿವಸ ಅದು ಒಂಥರ ಹರೀಶ್.
ಹೆಂಗೆ ಬಂದೆ ಅಂದ್ರೆ ನನ್ನ ಪಾಡಿ ನಾನು ನಿಂತಿದ್ದೆ, ಅವ್ರು ತಳ್ತಾ ಇರೋ ನಾನು ಮುಂದಕ್ಕೆ ಹೋಯ್ತಾ ಇದ್ದೆ ಹಿಂಗೆ. ಅಷ್ಟೇ ಅಷ್ಟೇ ಆಗಿದೆ ಕತೆ, ಇನ್ನೇನು ಇಲ್ಲ. ಬನ್ನಿ ಹೊಡುವ ಈಗ. ಓಕೆ ಗೈಸ್, ಫೈನಲ್ ಇವಾಗ ಊಟ ಮಾಡಕ್ ಬಂದಿದ್ದೀವಿ. ಅಲ್ಲಿಂದ ಆ ರಶ್ ಅಲ್ಲಿ ದಾಟ್ಕೊಂಡು ಊಟ ಮಾಡಕ್ ಬಂದಿದ್ದೀವಿ ಇಲ್ಲಿಗೆ. ಈಗ ನಾವು ಬಂದಿರೋದು ಅನ್ಲಿಮಿಟೆಡ್ ತಿನ್ನೋದಕ್ಕೆ. ಯಾರ್ಯಾರ್ದು ಎಷ್ಟು ಕೆಪಾಸಿಟಿ ಐತೆ ಅಂತ ನೋಡೋಣ ಇವತ್ತು. ಅನ್ಲಿಮಿಟೆಡ್ ಬಫೆಟ್ ತಿನ್ನಕ್ ಬಂದಿರೋದು. ವಾಯ್ಸ್ ಒಂಥರ ವಾಯ್ಸ್ ಒಂಥರ ಏನೋ ಇದಾಗ್ಬಿಟ್ಟೈತೆ. ನಾವಲ್ಲಿ ರಶ್ ಅಲ್ಲಿ ಹೋಗಿ ಕಿರ್ಚಾಡ್ಕೊಂಡು ಬಂದಾದ್ಮೇಲೆ ಅದಕ್ಕೋಸ್ಕರ ವಾಯ್ಸ್ ಒಂಥರ ಡಿಫ್ರೆಂಟ್ ಆಗ್ಬಿಟ್ಟೈತೆ. ಫಸ್ಟ್ ಸ್ಟಾರ್ಟರು ಚಿಲ್ಲಿ ಚಿಕನ್ನು, ಈಗ ಆಗ್ತಿರೋದು ಚಿಕನ್ ಫ್ರೈ ಬರುತ್ತೆ ಇವಾಗ. ಇವಾಗ ನನ್ನ ಫೇವ್ರೇಟ್ ಬರೋದು ದಾಲೋ ಬೈ, ಆಲ್ ಟೈಮ್ ಫೇವ್ರೇಟು ನಮ್ಮ ಕಬಾಬ್. ಹೈದರಾಬಾದಿ ಬಿರಿಯಾನಿ ರೈಸ್ ಹಾಕ್ಸ್ಕೊಂಡಿದ್ದೀನಿ. ಇವನು ಎರಡನೇ ಶೋ ಎರಡನೇ ರೌಂಡ್ ಶುರು ಮಾಡಿದ್ದಾನೆ. ಅವನದು ಇನ್ನೂ ಕಂಪ್ಲೀಟ್ ಆಗ್ತಿದೆ, ಇಲ್ಲೂ ಕಂಪ್ಲೀಟ್ ಆಗ್ತಿದೆ. ಇಲ್ಲಿ ಪಕ್ಕ ಇಷ್ಟೇ ಲಾಸ್ಟ್ ಅನ್ಕೋತೀನಿ ನನ್ನ ಪ್ರಕಾರ. ಇನ್ನು ನಮ್ಮ ಮೂರು ಜನ ಹೋಗ್ಬೋದು ನನ್ನ ಪ್ರಕಾರ. ನಾವು ಮೂರು ಜನ ತಿನ್ಬೋದು. ಅವಾಗಲೇ ಕಬಾಬ್ನ ಹಿಂಗೆ ಅಮ್ಕೋಕ್ ಹೋಗ್ಬಿಟ್ಟು ಈ ಮಜ್ಜಿಗೆ ಒಳಗಡೆ ಹಾಕ್ಬಿಟ್ಟವ್ನೆ. ಹಿಂಗೆ ಪಚಿಕ್ ಪಚಿಕ್ ಅಂತ ಹಾಕ್ಬಿಟ್ಟ ನೋಡಿ, ಹಿಂಗೆ ಇಟ್ಕೊಂಡು ಹಿಂಗೆ ಪಚಿಕ್ ಪಚಿಕ್ ಅಂತ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
भैया इसका अंदर है ये उंगली डाल दिया। देख लेंगे यार। ए ಬಿಡೋಣ ಪಾಪ.
ಅಯ್ಯ ಇರು ಇರು, ಇಲ್ಲ ಅಲ್ಲಿಡು. ಏಯ್ ನಾನು ಜಾಸ್ತಿ ಏನು ಮಾಡಿಲ್ಲ, ಹಿಂಗೆ ಇಟ್ಕೊಂಡು ಹಿಂಗೆ ಅಂದೆ ಅಷ್ಟೇ.
ए नहीं ऐसा डाल दिया क्या?
ಕ್ರೇಜಿ.
ऐसा कर दिया भैया ने।
नहीं मैंने नहीं भाई, ये ये किया ये. ಮಸ್ತ್.
ಇವ್ರನ್ನ ತಿನ್ನಕ್ ಕರ್ಕೊ ಬಂದ್ರೆ ಇವತ್ತು ನಾಳೆ ನಾಳೆ ಬೆಳಗ್ಗೆ ಹೋಗ್ತದಲ್ಲ.
ಈ ಗ್ಲಾಸು ನಂದು, ನಾನು ಕುಡ್ದಿದ್ದು, ಅದು ಅವಂದು. ಇದು ತಗೊಂಡು ಇಲ್ಲಿ ಬಿಟ್ಟೆ. ನಾನು ಎರಡನೇ ಗ್ಲಾಸ್ ಆರ್ಡರ್ ಮಾಡಿದ್ದೆ, ಇದು ಖಾಲಿ ಇತ್ತು. ಅಂದರೆ ಒಂಚೂರು ನಂದು ಮಿಕ್ಸ್ ಇದ್ದೆ, ನಂದು ಮುಕ್ಸ್ ನಂದು ಮಿಕ್ಸ್ ಇದ್ದೆ, ಅದನ್ನು ತೆಗ್ದು ಇಲ್ಲಿ ಬಿಟ್ಟೆ. ಓಕೆ ಗೈಸ್, ಇವಾಗ ನಾನೊಂದು ಡಿಸೈಡ್ ಮಾಡಿದ್ದೀನಿ ಏನಂದರೆ, ಸೊ ಇವಾಗ ಇವನ್ ಅಕೌಂಟಲ್ಲೂ ಕೂಡ ಸೆವೆನ್ ಕೆ ಆಗಿದೆ, ಇವನ್ ಅಕೌಂಟಲ್ಲೂ ಕೂಡ seven K seven point one five ಇದೆ. ಸೊ ಇವರಿಬ್ಬರಲ್ಲಿ ಯಾರು ಫಸ್ಟ್ ಟೆನ್ ಕೆ ಮಾಡ್ತಾರೋ ನನ್ನ ಕಡೆಯಿಂದ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ.
ನನ್ನ ಕಡೆಯಿಂದನು
ಓಕೆ,
ಅವನು ಅವನು ಕ್ಯಾಪ್ಚರ್ ಮಾಡು.
ಅವನದಿಲ್ಲ, ಅವನಿಲ್ಲ. ಏ ನಿನ್ ಕಡೆಯಿಂದ ಸರ್ಪ್ರೈಸ್ ಗಿಫ್ಟ್ ಇದೆಯಾ?
ಏನೋ ನಿನ್ ಕಡೆಯಿಂದ ಕೊಡ್ತೀರಾ?
ಗಿಫ್ಟ್.
ನಿಜ ಮಾತ್ ಮಾತಾಗಿರ್ಬೇಕು, ಆಮೇಲೆ ದೇವ್ರನ್ನೇ ಬಿಡಲ್ಲ.
ಹಾ ಓಕೆನಾ? ನಿಮ್ಮಿಬ್ರಲ್ಲಿ ಒಂದು ನಿಮಿಷ, ನಿಮ್ಮಿಬ್ರಲ್ಲಿ ಯಾರು ಫಸ್ಟ್ ಟೆನ್ ಕೆ ಕಂಪ್ಲೀಟ್ ಮಾಡ್ತೀರೋ ಅವರಿಗೆ ನನ್ನ ಕಡೆಯಿಂದ ಒಂದು surprise gift. Done, deal done done. Guys, complete ಆಗಿ ತಿಂದಿದ್ದೆಲ್ಲ ಮುಗೀತು, ಈಗ ಹೊರಡೋದೆ. ಗೈಸ್, ಊಟ ತಿಂದಿದ್ದೆಲ್ಲ ಮುಗೀತು, ಈಗ ಹೊರಡ್ತಾ ಇದೀವಿ. ಆ್ಯಂಡ್ ಇನ್ನೊಂದು ಏನಂದ್ರೆ, ನಾನು ಇಯರ್ಫೋನ್ ತಗೋಬೇಕು. ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ತಗೊಂಡು ಒಂದು ತಿಂಗಳೈತೆ, ಬಟ್ ಸ್ಟಿಲ್ ನಾನು ಇನ್ನೂ ಇಯರ್ಫೋನೇ ತಗೊಂಡಿಲ್ಲ. ಅದೇ ಇವಾಗ ಹೆಂಗಿದ್ರು ಎಚ್ ಎಸ್ ಆರ್ ಲೇಔಟಿಗೆ ಬಂದ್ಬಿಟ್ಟಿದ್ದೀವಿ, ಇಯರ್ಫೋನ್ ತಗೊಂಡೇ ಹೋಗ್ಬೋಣ ಅಂತ ಅನ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಬನ್ನಿ ಇಯರ್ಫೋನ್ ತಗೊಳ್ಳೋಣ. ಗೈಸ್, ಇಯರ್ಫೋನ್ ತೊಗೊಳಕ್ ಬಂದಿದ್ದೀನಿ, ನೋಡೋಣ ಹೆಂಗೈತಿರೋ ಇಯರ್ಫೋನ್ ಅಂತ. ಫೈನಲಿ ಇಯರ್ಫೋನ್ ಪರ್ಚೇಸ್ ಆಯಿತು. ಇಯರ್ಫೋನಿಗೆ ಒಂದು ಬ್ಯಾಗ್ ಇಸ್ಕೊಟ್ಟ ಮಹಾನ್ ವ್ಯಕ್ತಿ. ಇಯರ್ಫೋನ್ ಬಂದು ಸೈಜ್ ಇಷ್ಟೇ ಇರೋದು, ಅಣ್ಣ ಬ್ಯಾಗ್ ಇಸ್ಕೊಟ್ಬಿಟ್ಟ ಜೋರಾಗಿ. Let's go, ಹೋಗುವ ಮನೆಗೀಗ. Bye bye Nitin, bye bye Suvel.
Bye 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 bye.
So Suvel, Nitin, Hrithik ಮೂರು ಜನ ಹೊರಡ್ತವ್ರೆ. ನಾನು ಮನೆಗೆ ಹೊರಟ್ಬಿಡ್ತೀನಿ. ಮನೆಗೆ ಹೋಗಿ ವ್ಲಾಗ್ ಏನು ಮಾಡೋಣ, ಬನ್ನಿ ಹೋಗುವ. ಇದನ್ನ ತಗೊಂಡಿದ್ದೀನಲ್ಲ, ಸೊ ಇದನ್ನ ತಗೊಂಡಿರೋದಕ್ಕೆ ಬೈಯಲ್ಲ, ಇದ್ರದ್ದು ರೇಟ್ ಕೇಳಿದ್ಮೇಲೆ ನಮ್ಮ ಅಮ್ಮ ಬೈತಾರೆ. ನೋಡೋಣ ಏನು ಮಾಡ್ತಿದ್ದಾರೆ ಅಂದ್ಬಿಟ್ಟು. ನಮ್ಮ ಡ್ಯಾಡಿ ಊರಿಗೆ ಹೋಗಿದ್ರು, ಅವ್ರು ಇನ್ನೂ ಅವ್ರು ಬಂದವ್ರ ಇಲ್ವಾ ಗೊತ್ತಿಲ್ಲ. ಇಲ್ಲಾಂದರೆ ಮನೇಲಿ ಅಮ್ಮ ಒಬ್ಬರೇ ಇರ್ತಿದ್ದಾರೆ. Let's see. And ಇದನ್ನ ಇಸ್ಕೊಂಡು ಇದನ್ನ ನೋಡಿದ್ಮೇಲೆ ಏನು ಹೇಳ್ತಾರೆ ಅಂತ ನೋಡೋಣ. ಬಾಗಿಲು ತೆಗೀರಿ ಮಧುವರೇ, ಬಾಗಿಲು ತೆಗೀರಿ ಮಧುವರೇ. ಒಂದಕ್ಕೆ ಎರಡು ಸಾವಿರನಾ? ಊ ನಮ್ಮ ಸಿ ಪಿ ಮಾ ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡೋಳೆ. ಓನಕ್ಕಂದ ಪಾಚ ಮಾಡ್ತಿದ್ಯಾ? ಗೈಸ್, ವಿಡಿಯೋ ನಾನು ಅವತ್ತು Kadlekay parisheಯಿಂದ ಬಂದಾದ್ಮೇಲೆ ವಿಡಿಯೋ ಎಂಡ್ ಮಾಡಿಲ್ಲ. ಇವಾಗ ನೆನ್ಸ್ಕೊ, ಇವಾಗ ಎಡಿಟ್ ಮಾಡ್ತಿರೋ ಟೈಮಲ್ಲಿ ಗೊತ್ತಾಯ್ತು ವಿಡಿಯೋ ಎಂಡ್ ಮಾಡಿಲ್ಲ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಂಡು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Kadlekay parishe ತುಂಬಾ ಚೆನ್ನಾಗಿತ್ತು. ಹೋದ ವರ್ಷ ಹೋದಾಗ ಇನ್ನೂ ಲೈಕ್ ಹೋದ ವರ್ಷ ಹೋದಾಗ್ಲೂ ಚೆನ್ನಾಗಿತ್ತು, ಈ ವರ್ಷನೂ ಚೆನ್ನಾಗಿತ್ತು. ಅಂಡ್ ಈ ವರ್ಷ ಆ, ತುಂಬಾ ಜನ ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರು, ಖುಷಿ ಆಯ್ತು. And thank you so much ಯಾರ್ಯಾರು ನನ್ನ ಲೈಕ್ ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರು ಅವರೆಲ್ಲರೂ ಕೂಡ thank you. So video ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಂಡು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care guys, keep supporting, bye, love you all.